ನಮಸ್ಕಾರ. ಇವತ್ತು ನಾವು ಆ, ಮಂಗಳೂರಿನಲ್ಲಿ ಒಂದು ದೊಡ್ಡ, ಅಂದ್ರೆ ಒಂದು ಅಂತಾರಾಷ್ಟ್ರೀಯ ಚೆಸ್ ಉತ್ಸವ ನಡೀತಿದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು ಹ್ಮ್
ನಮ್ಮತ್ರ ಅದರ ಮಾಹಿತಿ ಇದೆ, ಆಯೋಜಕರ ಬ್ರೋಷರ್ನಿಂದ ತೆಗೆದಿದ್ದು.
ಸರಿ.
ಇದರ ಹೆಸರು The Grand R C C FIDE Rated International Chess Festival. ಸ್ವಲ್ಪ ಉದ್ದ ಹೆಸರಿದೆ. ಇದರ ವಿಶೇಷತೆ ಏನು ಅಂತ ನೋಡೋಣ ಅಲ್ವಾ?
ಖಂಡಿತ. ಮೊದಲನಿಗೆ ಇದು ನಡೀತಿರೋದು ಮಂಗಳೂರಿನ ಶಾರದಾ ವಿದ್ಯಾಲಯದಲ್ಲಿ. ಆ ಡೇಟ್ಸ್ ಬಂದ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಮೂವತ್ತು, ಎರಡ್ ಸಾವಿರದ ಇಪ್ಪತ್ತೈದು.
ಓಕೆ, ಸೆಪ್ಟೆಂಬರ್ ಕೊನೆ ವಾರ.
ಹೌದು. ಇದರ ದೊಡ್ಡ ಆಕರ್ಷಣೆ ಏನು ಅಂದ್ರೆ ಗೊತ್ತಾ? ಫಿಡೆಯ ಮೂರು ಮುಖ್ಯ ಫಾರ್ಮ್ಯಾಟ್ಸ್, ಕ್ಲಾಸಿಕಲ್, ರ್ಯಾಪಿಡ್ ಮತ್ತೆ ಬ್ಲಿಟ್ಜ್, ಮೂರು ಒಂದೇ ಕಡೆ, ಒಂದೇ ಈವೆಂಟ್ನಲ್ಲಿ ಆಡೋ ಚಾನ್ಸ್.
ಓ ಹೌದಾ? ಅಂದ್ರೆ ಆ ಮೂರೂ ಫಾರ್ಮ್ಯಾಟ್ಸ್ ಒಂದೇ ಕಡೆ ಆಡ್ಬೋದಲ್ವಾ? ಇದು ನಿಜಕ್ಕೂ ಅಪರೂಪ.
ಹೌದು, ಸಾಮಾನ್ಯವಾಗಿ ಹೀಗೆ ಸಿಗಲ್ಲ. ಆಟಗಾರರಿಗೆ ಇದು ದೊಡ್ಡ ಪ್ಲಸ್ ಪಾಯಿಂಟ್.
ಮತ್ತೆ ಬಹುಮಾನದ ವಿಷಯ ಹೇಳಿದ್ರಲ್ಲ, ಎಂಟು ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಮತ್ತೆ ಮುನ್ನೂರ ಮೂವತ್ತು ಟ್ರೋಫಿಗಳು. ಇದು ಸಣ್ಣ ವಿಷಯ ಅಲ್ಲ.
ಖಂಡಿತವಾಗ್ಲೂ. ಆಯೋಜಕರು ರಾಸ್ ಚೆಸ್ ಕಾರ್ನರ್, ಅಂದ್ರೆ ಆರ್ಸಿಸಿ, ಅವರ ಜೊತೆ ಎಐಸಿಎಫ್, ಫಿಡೆ ಮತ್ತೆ ನಮ್ಮ ಕರ್ನಾಟಕ ಸ್ಟೇಟ್ ಚೆಸ್ ಅಸೋಸಿಯೇಷನ್, ಕೆಎಸ್ಸಿಎ ಎಲ್ಲರೂ ಕೈ ಜೋಡಿಸಿದ್ದಾರೆ.
ಹ್ಮ್ ಸರಿ. ಈ ಮೂರು ಟೂರ್ನಮೆಂಟ್ಗಳ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ? ಕ್ಲಾಸಿಕಲ್, ರ್ಯಾಪಿಡ್, ಬ್ಲಿಟ್ಸ್ ಅಂತ ಹೇಳಿದ್ರಲ್ಲ.
ಖಂಡಿತ. ಮೊದಲನೆಯದು ಕ್ಲಾಸಿಕಲ್ ಕಪ್. ಇದು ಮೇನ್ ಇವೆಂಟ್ ಇದ್ದ ಹಾಗೆ. ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಮೂವತ್ತು. ಒಟ್ಟು ಒಂಬತ್ತು ರೌಂಡ್ಸ್ ಇರುತ್ತೆ.
ಓಕೆ.
ಟೈಮ್ ಕಂಟ್ರೋಲ್ ತೊಂಬತ್ತು ನಿಮಿಷ ಪ್ಲಸ್ ಪ್ರತಿ ಮೂವ್ಗೆ ಮೂವತ್ತು ಸೆಕೆಂಡ್ ಇನ್ಕ್ರಿಮೆಂಟ್, ಅಂದ್ರೆ ನೈಂಟಿ ಪ್ಲಸ್ ಥರ್ಟಿ. ನಿಧಾನವಾಗಿ ಯೋಚನೆ ಮಾಡಿ ಆಡಬಹುದು.
ಸರಿ. ಇದಕ್ಕೆ ಬಹುಮಾನ ಎಷ್ಟು?
ಇದಕ್ಕೆ ಐದು ಲಕ್ಷ ರೂಪಾಯಿ ಬಹುಮಾನ.
ವಾವ್, ಐದು ಲಕ್ಷ!
ಹೌದು. ಆಮೇಲೆ ರ್ಯಾಪಿಡ್ ಕಪ್. ಇದು ಸೆಪ್ಟೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು. ಇದು ಒಂಬತ್ತು ರೌಂಡ್ಸ್, ಆದ್ರೆ ಟೈಮ್ ಕಂಟ್ರೋಲ್ ಹತ್ತು ನಿಮಿಷ ಪ್ಲಸ್ ಐದು ಸೆಕೆಂಡ್ಸ್, ಅಂದ್ರೆ ಟೆನ್ ಪ್ಲಸ್ ಫೈವ್.
ಓ, ಇದು ಫಾಸ್ಟ್ ಗೇಮ್.
ಹೌದು, ಸ್ವಲ್ಪ ವೇಗವಾಗಿ ಆಡಬೇಕು. ಇದರ ಬಹುಮಾನ ಎರಡು ಲಕ್ಷ ರೂಪಾಯಿ.
ಎರಡು ಲಕ್ಷ. ಸರಿ.
ಮೂರನೇದು ಬ್ಲಿಟ್ಸ್ ಕಪ್. ಇದು ಸೆಪ್ಟೆಂಬರ್ ಇಪ್ಪತ್ತೆಂಟಿಗೆ ಒಂದೇ ದಿನ, ಆದ್ರೆ ಹದಿಮೂರು ರೌಂಡ್ಸ್.
ಹದಿಮೂರು ರೌಂಡ್ಸ್ ಬ್ಲಿಟ್ಸ್ನಲ್ಲಿ?
ಹೌದು. ಟೈಮ್ ಕಂಟ್ರೋಲ್ ಕೇವಲ ಮೂರು ನಿಮಿಷ ಪ್ಲಸ್ ಎರಡು ಸೆಕೆಂಡ್ಸ್, ತ್ರೀ ಪ್ಲಸ್ ಟು. ಅಂದ್ರೆ ಮಿಂಚಿನ ವೇಗದಲ್ಲಿ ಆಡ್ಬೇಕು.
Super fast.
ಹೌದು. ಇದರ ಬಹುಮಾನ ಒಂದು ಲಕ್ಷ ರೂಪಾಯಿ. ಒಟ್ಟು ಸೇರಿ five plus two plus one, ಅಂದ್ರೆ ಎಂಟು ಲಕ್ಷ ಆಯ್ತು.
ಕೇಳೋಕೆ ತುಂಬಾನೇ ಎಕ್ಸೈಟಿಂಗ್ ಆಗಿದೆ. ಅಚ್ಚಾ, ಭಾಗವಹಿಸೋರಿಗೆ ಎಂಟ್ರಿ ಫೀ ಬಗ್ಗೆ ಏನಾದರೂ ಆಫರ್ಸ್ ಇದೆಯಾ?
ಹ್ಮ್ ಪ್ರತಿ ಟೂರ್ನಮೆಂಟ್ಗೆ ಬೇರೆ ಬೇರೆ ಫೀ ಇದೆ. ಅರ್ಲಿ ಬರ್ಡ್.